ಕಾಂಗ್ರೆಸ್ ಅಲ್ಲಿ ನಡೀತಾ ಇರುವಂತಹ ಆಂತರಿಕ ಜಗಳ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ನಿಂದ ನೇರವಾಗಿ ಎಚ್ಚರಿಕೆ ಹೋಗಿದೆ ರಾಜ್ಯ ಸರ್ಕಾರದ ನಾಯಕರಿಗೆ. ಸೊ ಹಂಗಾಗಿ ಈಗ ಸಿದ್ದರಾಮಯ್ಯನವರು ಕೂಡ ಮುಂದಾಗಿದ್ದಾರೆ ಮುಲಾಮು ಹಚ್ಚೋದಕ್ಕೆ. ಸೊ ಕೈ ಶಾಸಕರ ಅಸಮಾಧಾನಕ್ಕೆ ಹೈಕಮಾಂಡ್ ಮುಲಾಮು ನೀಡಿರುವಂತಹ ಹಿನ್ನೆಲೆಯಲ್ಲಿ ಸೊ ಏನೇ ಕೆಲಸಗಳಿದ್ರೂ ಕೂಡ ಪಕ್ಷದ ವೇದಿಕೆಯಲ್ಲೇ ಮಾತನಾಡಿ ಅನ್ನುವಂಥ ಸಂದೇಶ. ಸೊ ಬಿ ಆರ್ ಪಾಟೀಲ್, ರಾಜು ಕಾಗೆಗೆ ಸಿದ್ದರಾಮಯ್ಯ ಈ ರೀತಿಯಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ನಿಮ್ಮ ಮಾತಿನ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದೆ, ಸೊ ಹಂಗಾಗಿ ನಿಮ್ಮ ಮಾತಿನ ಮೇಲೆ ಹಿಡಿತಾ ಇರಲಿ ಅಂತ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ಸಿ ಎಂ ಸಿದ್ದರಾಮಯ್ಯ. ನಿಮಗೆ ಬೇಸರ ಅಸಮಾಧಾನ ಏನೇ ಇದ್ರೂ ಕೂಡ ನೇರವಾಗಿ ಈ ರೀತಿಯಾಗಿ ಮಾಧ್ಯಮದವರ ಮುಂದೆ ಬರೋದಕ್ಕಿಂತ ನೇರವಾಗಿ ನನ್ನ ಮುಂದೆ ಹೇಳಿ, ಅಥವಾ ಆ ಯಾವ ವ್ಯಕ್ತಿಗೆ ಸಂಬಂಧ ಇರುತ್ತೋ ಆ ವ್ಯಕ್ತಿಗೆ ನೇರವಾಗಿ ನೀವು ಮಾತುಕತೆ ನಡೆಸಿ ಅನ್ನುವಂಥ ಚರ್ಚೆ ಆಗಿದೆ. ಸೊ ಹಂಗಾಗಿ ಏನೇ ಕೆಲಸಗಳಿದ್ರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಮಾತನಾಡಬೇಕು ಅಂತೇಳಿ, ಈ ರೀತಿಯಾಗಿ ಹಾದಿ ಬೀದಿಯಲ್ಲಿ ಮಾತನಾಡೋದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಇವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ. ಸೊ ಹಂಗಾಗಿ ಇನ್ಮೇಲೆ ಆದರೂ ಬಿ ಆರ್ ಪಾಟೀಲ್, ರಾಜು ಕಾಗೆ ಅವ್ರ ಜೊತೆಗೆ ಬೇರೆ ಬೇರೆ ನಾಯಕರು ಕೂಡ ಇದ್ದಾರೆ. ಸೊ ಸೈಲೆಂಟ್ ಆಗ್ತಾರಾ ಅನ್ನುವಂಥದ್ದು. ಎಮ್ ಎಲ್ ಎಗಳ ಹೇಳಿಕೆಯಿಂದ ಪಕ್ಷ ಹಾಗೂ ಸರ್ಕಾರಕ್ಕೆ ಸಹಜವಾಗಿ ಮುಜುಗರ ಆಗುತ್ತೆ. ಸೊ ಹಂಗಾಗಿ ಕೈ ಶಾಸಕರ ಅಸಮಾಧಾನಕ್ಕೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಸೊ ಜೂನ್ ಮೂವತ್ತರಂದು ಬೆಂಗಳೂರಿಗೆ ಸುರ್ಜೇವಾಲಾ ಅವರು ಕೂಡ ಎಂಟ್ರಿಯನ್ನು ಕೊಡ್ತಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ. ಸೊ ಹಂಗಾಗಿ ಕಾಂಗ್ರೆಸ್ ಅಲ್ಲಿ ಎದ್ದಿರುವಂತಹ ಅಸಮಾಧಾನವನ್ನ ತಣಿಸಲು ಮೂವತ್ತನೇ ತಾರೀಕಿಗೆ, ಇವತ್ತು ಇಪ್ಪತ್ತಾರು, ಇನ್ನು ಮೂವತ್ತನೇ ತಾರೀಕಿಗೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅಸಮಾಧಾನಿತರ ಜೊತೆಗೆ ಸಭೆಯನ್ನ ಮಾಡ್ತಾರೆ ಸುರ್ಜೇವಾಲಾ. ಸೊ ಬೆಂಗಳೂರಿನಲ್ಲೇ ಇದ್ದು ಸಭೆಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಶಾಸಕರ ಸಭೆ ಆದ ಬಳಿಕ ಸಚಿವರಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಡ್ಯಾಮೇಜ್ ಕಂಟ್ರೋಲ್ ಜೊತೆಗೆ ಸಮಸ್ಯೆಗೆ ಪರಿಹಾರ ಸೂತ್ರವನ್ನ ಕಂಡುಕೊಳ್ಳೋದಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ. ಮೂವತ್ತನೇ ತಾರೀಕಿಗೆ ಅವರು ಬರ್ತಾರೆ. ಎರಡು ಸಭೆಯನ್ನು ಮಾಡ್ತಾರೆ. ಒಂದು ಶಾಸಕರ ಜೊತೆ ಅವರ ಅಭಿಪ್ರಾಯ, ಇನ್ನೊಂದು ಸಚಿವರ ಜೊತೆಯೂ ಕೂಡ ಸಭೆಯನ್ನು ಮಾಡಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ಅಂದರೆ ಈ ಡ್ಯಾಮೇಜ್ ಕಂಟ್ರೋಲ್ಗೆ ಜೊತೆಗೆ ಜನತೆಗೆ ಸಮಸ್ಯೆಗೆ ಪರಿಹಾರ ಸೂತ್ರವನ್ನು ಕಂಡು ಹಿಡಿಯೋದಕ್ಕೆ ಸುರ್ಜೇವಾಲಾ ಅವರು ಕೂಡ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಯಾಕೆಂದರೆ ಇತ್ತೀಚೆಗೆ ಕಳೆದ ಒಂದು ವಾರದಿಂದ ರಾಜ್ಯ ಸರ್ಕಾರದ ಮೇಲೆ ತಮ್ಮ ಪಕ್ಷದ ನಾಯಕರೇ ಆರೋಪ ಮಾಡ್ತಾ ಇರುವಂಥದ್ದು, ಅನುದಾನ ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಕಾರ್ಯಗಳು ಆಗ್ತಾ ಇವೆ, ದುಡ್ಡು ಕೊಟ್ಟರೆ ಮಾತ್ರ ಮನೆ ನೀಡ್ತಿದ್ದಾರೆ ಅಂತೇಳಿ ನೇರವಾಗಿಯೇ ಸರ್ಕಾರದ ಮೇಲೆ ಸಚಿವರ ಮೇಲೆ ಆರೋಪ ಬಂದಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಆ ಸರ್ಕಾರಕ್ಕೆ ಮುಜುಗರ ಆಗತ್ತೆ. ಸೊ ಹಂಗಾಗಿ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಈಗ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ.